ಮಹಾರಾಷ್ಟ್ರದ ನಾಗ್ಪುರದಲ್ಲಿ ನಿನ್ನೆ ನಡೆದ ಹದಿನಾರನೇ ಅಗ್ರೋವಿಜನ್ ಸಮಾವೇಶದ ಉದ್ಘಾಟನಾ ಸಮಾರಂಭದಲ್ಲಿ ಕೇಂದ್ರ ಕೃಷಿ ಮತ್ತು ರೈತ ಕಲ್ಯಾಣ ಸಚಿವ ಶಿವರಾಜ್ ಚೌಹಾಣ್ ಪಾಲ್ಗೊಂಡಿದ್ದರು ಈ ವೇಳೆ ಕೇಂದ್ರ ರಸ್ತೆ ಸಾರಿಗೆ ಮತ್ತು ಹೆದ್ದಾರಿ ಸಚಿವ ನಿತಿನ್ ಗಡ್ಕರಿ ಉಪಸ್ಥಿತರಿದ್ದರು ಬಳಿಕ ಶಿವರಾಜ್ ಸಿಂಗ್ ಚೌಹಾಣ್ ರೈತರಿಗೆ ಉತ್ತಮ ಸಸಿಗಳು ದೊರೆಯುವಂತಾಗಲು ಮತ್ತು ಕೃಷಿ ನಷ್ಟ ತಪ್ಪಿಸಲು ಉತ್ತಮ ನರ್ಸರಿಗಳ ಅಗತ್ಯವಿದೆ ಉತ್ತಮ ಸಸಿಗಳನ್ನು ಉತ್ಪಾದಿಸುವ ನರ್ಸರಿಗಳಿಗೆ ತಾಂತ್ರಿಕ ಹಾಗೂ ಆರ್ಥಿಕ ಸಹಕಾರ ನೀಡಲಾಗುವುದು ಎಂದು ತಿಳಿಸಿದರು ದೇಶದಲ್ಲಿ ಪ್ರತಿ ಹೆಕ್ಟರ್ ಉತ್ಪಾದನೆ ಕಡಿಮೆ ಇದ್ದು ಉತ್ಪಾದನೆ ಹೆಚ್ಚಿಸಲು ಕ್ರಮ ಕೈಗೊಳ್ಳಲಾಗಿದೆ ಪ್ರಸ್ತುತ ದೇಶದಲ್ಲಿ ವಂಶವಾಹಿ ತಿದ್ದುಪಡಿಗೆ ಒಳಗಾದ ಧಾನ್ಯಗಳನ್ನು ಬೆಳೆಯಲು ಅವಕಾಶವಿಲ್ಲ ಈ ಬೆಳೆಗಳಿಗೆ ಸಂಬಂಧಿಸಿ ಕೆಲವು ನಿಯಮಗಳಿವೆ ಆದರೆ ದೇಶದ ಸಂಶೋಧಕರು ವಂಶವಾಹಿ ತಿದ್ದುಪಡಿಗೆ ಒಳಗಾದ ಎರಡು ಧಾನ್ಯಗಳ ತಳಿಗಳನ್ನು ಅಭಿವೃದ್ಧಿಪಡಿಸಿದ್ದು ಭವಿಷ್ಯದಲ್ಲಿ ಸಹಕಾರಿಯಾಗಲಿವೆ ರೈತರ ಆದಾಯ ಹೆಚ್ಚಳ ಮತ್ತು ಪ್ರತಿ ಹೆಕ್ಟೇರ್ ಉತ್ಪಾದನೆ ಹೆಚ್ಚಿಸಲು ಈ ಬೆಳೆಗಳು ಅನುಕೂಲಕರವಾಗಿವೆ ರೈತರ ಸಮಸ್ಯೆಗಳು ಹಾಗೂ ಅವರಿಗೆ ಅಗತ್ಯವಿರುವ ವಿಚಾರಗಳ ಕುರಿತು ಹೆಚ್ಚಿನ ಸಂಶೋಧನೆಗಳು ನಡೆಯಬೇಕು ಈ ನಿಟ್ಟಿನಲ್ಲಿ ಪ್ರಯೋಗಾಲಯಗಳು ಮತ್ತು ಭೂಮಿಯನ್ನು ಜೋಡಿಸುವ ಕಾರ್ಯಕ್ಕೆ ಆದ್ಯತೆ ನೀಡಲಾಗಿದೆ ಎಂದರು ಸವಾಲು ಹೋಗ್ತಾ कस्टम हायरिंग सेंटर ऐसे सेंटर बने किसान को खरीदना ना पड़े जरूरत पड़े वो ले जाए अब करने में सही कहा कि अब मजदूर नहीं मिलते हाथ से काटने की समस्या है हमें मैगनाइजेशन चाहिए हार्वेस्टर गन्ना भी काट के ले जाए यहां तक के कपास में भी पिक करने वाली मशीनें अब बनानी पड़ेगी हाथ से तोड़ना हा। ಸಚಿವ ನಿತಿನ್ ಗಡ್ಕರಿ ಕೃಷಿ ವಲಯದ ಉತ್ಪಾದನೆ ಹೆಚ್ಚಿಸಲು ಸಂಶೋಧನೆ ತಂತ್ರಜ್ಞಾನದ ಬಳಕೆಗೆ ಆದ್ಯತೆ ನೀಡಬೇಕಾಗಿದೆ ಯಾಂತ್ರೀಕರಣದ ಮೂಲಕ ಕೃಷಿ ಉತ್ಪಾದನೆ ಹೆಚ್ಚಿಸಲು ನಿರಂತರವಾಗಿ ಪ್ರಯತ್ನ ನಡೆಸಲಾಗುತ್ತಿದೆ ಕೃಷಿಯೊಂದಿಗೆ ಇತರ ಪೂರಕ ಉದ್ಯೋಗಗಳ ಬಗ್ಗೆಯೂ ಚಿಂತನೆ ನಡೆಸಬೇಕಾಗಿದೆ ಎಂದು ಅಭಿಪ್ರಾಯಪಟ್ಟರು इतनी अच्छी क्वालिटी की साड़ी बनी है अब फिर से एक बार हम ये नागपुर को हैंडलूम वेवर्स को जो गांव में बसते हैं उनको एक नई दिशा देने का प्रयास कर रहे हैं हमने कॉटन की साड़ी बनाई और मैंने कहा कि यह साड़ी मजदूरों को भी मजदूर मिले और हमारे कंज्यूमर को सस्ते में मिले तो डेढ़ से दो हजार की साड़ी हम केवल चार सौ रुपये में बेचते हैं यहाँ स्टॉल है धापेवाड़ा टेक्सटाइल का और चार सौ रुपये में साड़ी मिलेगी और अच्छी क्वालिटी की साड़ी है ताकि गरीब लोग उसको ले सकें